ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಎಸ್ ravindra, ಸಹ ಪ್ರಾಧ್ಯಾಪಕ, ಕನ್ನಡ ವಿಭಾಗ, ಸರ್ಕಾರಿ ಮಹಿಳಾ ಕಾಲೇಜು, ಕೋಲಾರ. ಈಗಾಗಲೇ ನಿಮಗೆ ಕನ್ನಡ ಐಚ್ಛಿಕ ಪಠ್ಯ ವಿಷಯದ ಚಾಮರಸನ ಪ್ರಭುಲಿಂಗ ಲೀಲೆಯನ್ನು ಕುರಿತಾಗಿರ್ತಕ್ಕಂಥ ಒಂದಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಚಾಮರಸನ ಪ್ರಭುಲಿಂಗ ಲೀಲೆಯಲ್ಲಿ ಚಾಮರಸ ಮತ್ತು ಹರಿಹರನ ನಡುವೆ ಇದ್ದಂತಹ ಬೇರೆ ಬೇರೆ ಆಯಾಮಗಳನ್ನು ಕುರಿತು ಮಾತಾಡಿದ್ವಿ. ಅಲ್ಲಿ ಅಲ್ಲಮನನ್ನು ಚಿತ್ರಿಸುವ ರೀತಿ, ಚಾಮರಸ ಅಲ್ಲಮನನ್ನು ಚಿತ್ರಿಸುವ ರೀತಿಯನ್ನು ನಾನು ಮೊದಲ ಭಾಗದಲ್ಲಿ ಹೇಳಿದ್ದೆ. ಎರಡನೇ ಭಾಗದಲ್ಲಿ ಕಡು ವಿರಕ್ತಿಯ ಕಾಣಿಸಿಂದು ವದನೆಯಲ್ಲಿ ಪದ್ಯಭಾಗದ ನೆಲೆಯಲ್ಲಿ ಕುರಿತು ನಾವು ಮಾತಾಡಿದ್ವಿ. ಅಲ್ಲಿ ಅಕ್ಕನನ್ನು ಉದ್ಧರಿಸಿದ ಸನ್ನಿವೇಶವನ್ನು ನಾವು ಗಮನಿಸಿದ್ವಿ. ಈಗ ಎರಡನೆಯ ಪದ್ಯಭಾಗವಾಗಿರ್ತಕ್ಕಂತಹ ಸಿದ್ಧನಾದಡೆ ಕುರುಹದಾವುದು ಎನ್ನುವ ಒಂದು ಪದ್ಯಭಾಗದಲ್ಲಿ ಅಲ್ಲಮ ಗೋರಕ್ಷಕನಂತ ಕರ್ಸ್ಕೊಂಡಿರ್ತಕ್ಕಂಥವನ ಬಳಿಗೆ ಹೋಗಿ ಅವನಲ್ಲಿದ್ದಂತಹ ಅಹಂಕಾರವನ್ನು ತೊಡೆದು ಹಾಕ್ತಾ ಅವನಲ್ಲಿ ತನ್ನ ಶಿಷ್ಯನನ್ನಾಗಿ ಪರಿವರ್ತಿಸಿಕೊಳ್ತಕ್ಕಂತಹ ಒಂದು ಪ್ರಸ್ತುತ ಸನ್ನಿವೇಶ ಈ ಪದ್ಯಭಾಗದಲ್ಲಿ ನೋಡ್ತೇವೆ. ಹಾಗಾಗಿ ನಾನು ಸಿದ್ಧನಿದ್ದೇನೆ, ಸಿದ್ಧ ಪುರುಷನಿದ್ದೇನೆ, ಅತ್ಯಂತ ಮಹತ್ವಕಾರಿಯಾಗಿದ್ದೇನೆ, ನನ್ನ ದೇಹವೇ ರತ್ನ, ನನ್ನನ್ನು ಯಾರೂ ಇದು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಎನ್ನುವ ನೆಲೆಯಲ್ಲಿ ಅಹಂಕಾರದಿಂದ ವರ್ತಿಸ್ತಾ ಇದ್ದಂತಹ ಗೋರಕ್ಷಕನನ್ನ ಬಳಿಗೆ ಹೋದಂತಹ ಸಿದ್ಧ ನಮ್ಮ ಅಲ್ಲಮ ಅವರ ಭಕ್ತರು ಮತ್ತು ಅಲ್ಲಿನ ನಡವಳಿಕೆಗಳನ್ನು, ಅಲ್ಲಿದ್ದಂತಹ ವಿವರಗಳನ್ನು ನಮ್ಮ ಮುಂದೆ ಇಡ್ತಾ ಹೇಗೆ ಅವರನ್ನು ತನ್ನ ಕಡೆಗೆ ಸೆಳೆಯತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾನೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಕೋಬೇಕಾಗತ್ತೆ. ಇಲ್ಲಿ ಅಲ್ಲಮ ಮತ್ತು ಗೋರಕ್ಷಕರ ಸಂವಾದದಲ್ಲಿ ನಾನು ಎಂಬ ಸಂರಚನೆಯ ಬಗ್ಗೆ ಇದು ಬಹಳ ಮುಖ್ಯವಾಗಿರ್ತದೆ. ಯಾಕಂದರೆ ಅಹಂಕಾರ ಅನ್ನೋದು ನಾನು ಅನ್ನೋದ್ರಲ್ಲಿ ಶುರುವಾಗತ್ತೆ ಅಂತ. ಗೋರಕ್ಷಕನಿಗೆ ಶರೀರ ರತ್ನ, ಅದು ವಜ್ರ, ಆದರೆ ಅಲ್ಲಮನಿಗದು ಕೊಳಚೆಯ ಏಸಿಗೆಯ ಸನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದೊಂದು ಅಸಹ್ಯವನ್ನು ಬೀರತಕ್ಕಂಥ ಒಂದು ದೇಹ. ನಂತರ ಇಬ್ಬರು ದೇಹಶಕ್ತಿಗೆ ದೇಹಶಕ್ತಿ ಪರೀಕ್ಷೆಗೆ ಒಂದಾಗ್ತಾರೆ. ಗೋರಕ್ಷಕನು ಉಕ್ಕಿನಂತಹ ದೇಹ, ಪ್ರಭುವಿನದೋ ಬಯಲೇ ದೇಹ. ಪರಸ್ಪರ ದೇಹ ಛಿದ್ರಗೊಳಿಸುವ ಪರೀಕ್ಷೆಯಲ್ಲಿ ತೊಡಗುತ್ತಾರೆ. ಕೊನೆಗೆ ಗೋರಕ್ಷ ದೇಹವೇ ಇಲ್ಲದಂತಹ ಅಲ್ಲಮನ ಅಸ್ತಿತ್ವಕ್ಕೆ ಮಣಿತಾನೆ. ಇಲ್ಲಿನ ದೇಹ ಮೀಮಾಂಸೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಯಾಕೆಂದರೆ ಇವತ್ತಿನ ನಮ್ಮ ವ್ಯವಸ್ಥೆಯ ಒಳಗಡೆಗೆ ದೇಹಾಕಾಂಕ್ಷೆಗೆ, ಅಂದರೆ ಆಂತರಿಕವಾಗಿರ್ತಕ್ಕಂತಹದ್ದನ್ನು ಬಿಟ್ಟು ಬಾಹ್ಯ ಆಡಂಬರದ ಸೌಂದರ್ಯ ಪ್ರಜ್ಞೆಯ ಕಡೆಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ತೇವೆ. ಹಾಗಾಗಿ ಬಾಹ್ಯಕ್ಕಿಂತ ಆಂತರಿಕ ಆ ಅಂಶ ಬಹಳ ಮುಖ್ಯ ಅನ್ನೋದನ್ನು ಇಲ್ಲಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿರೋದು ಒಂದು ಅಂಶ. ಇನ್ನು ಸಂಸಾರದ ಜಂಜಾಟಗಳಲ್ಲಿ ಮುಳುಗಿದ ಸಿದ್ದರಾಮನ ಎದುರಿಗೂ ಅಲ್ಲಮನ ದೇಹ ಮುಂದೆ ನಡೆಯುತ್ತೆ. ಅದನ್ನು ನಾವು ಮುಂದೆ ನೋಡೋಣ. ಆದರೆ ಈಗ ಇಲ್ಲಿನ ಸನ್ನಿವೇಶದಲ್ಲಿ ನಾವು ಗಮನಿಸಬೇಕಾಗಿರೋದು ಗೋರಕ್ಷಕನ ಒಂದು ಸಿದ್ಧಾಂತದ ಅಡಿಯಲ್ಲಿ, ದೇಹ ಮೀಮಾಂಸೆಯ ಅಡಿಯಲ್ಲಿ ತನ್ನನ್ನು ತಾನು ಕಳೆದುಕೊಳ್ತಾ ಅಲ್ಲಮನ ಶಿಷ್ಯನಾಗ್ತಕ್ಕಂಥ ಒಂದು ಸನ್ನಿವೇಶವನ್ನ ನಾವಿವತ್ತಿನ ಈ ಪದ್ಯಭಾಗದಲ್ಲಿ ನಾವು ಗಮನಿಸಬಹುದು ಅಂತ ಅನಿಸುತ್ತೆ. ಅದಕ್ಕೆ ನಾನು ಚಾಮರಸನ ಬಗ್ಗೆ ಹೆಚ್ಚಿನ ವಿವರಗಳನ್ನು ನೀಡಿಲ್ಲ. ಕಾರಣ ಇಷ್ಟೇ, ಅದರ ವಿವರಗಳನ್ನು ಪೂರ್ತಿಯಾಗಿ ನಿಮಗೆ ಮೊದಲ ವಿಡಿಯೋದಲ್ಲೇ ಕೊಟ್ಟಿದ್ದೇನೆ. ಆ ಮೊದಲ ವಿಡಿಯೋವನ್ನು ನೀವು ಮತ್ತೊಮ್ಮೆ ನೋಡಿಕೊಂಡ್ರೆ ನಿಮ್ಗೆ ಅನುಕೂಲ ಆಗಬಹುದು ಅನ್ನೋದನ್ನು ನೀವು ಗಮನಿಸಬಹುದು. ಈಗಾಗಲೇ ಕಡು ವಿರಕ್ತಿಯ ಕಾಣಿಸುತ್ತಿಂದು ಇಂದು ವದನೆಯಲ್ಲಿ ಎನ್ನುವ ಪದ್ಯಭಾಗದಲ್ಲಿ ಅಕ್ಕನನ್ನು ಉದ್ಧರಿಸಿದಂತಹ ಅಲ್ಲಮ ಮುಂದುವರೆದು ನಾ ಗೋರಕ್ಷಕನ ಕಡೆಗೆ ಬರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಅಲ್ಲಿಂದ ನಾನು ಪದ್ಯವನ್ನು ಪ್ರಾರಂಭ ಮಾಡ್ತೇನೆ. ಪದ್ಯವನ್ನು ಓದೋದನ್ನು ನೀವು ಗಮನಿಸಬೇಕು. ಇದು ಕೂಡ ನಿಮ್ಗೆ ಗೊತ್ತಿದೆ, ಷಟ್ಪದಿಯಲ್ಲಿ ಇರ್ತಕ್ಕಂಥದ್ದನ್ನು ನೀವು ಗಮನಿಸಬೇಕು. ಹಾಗಾಗಿ ಪದ ವಿಭಾಗವೂ ಕೂಡ ಬಹಳ ಮುಖ್ಯ ಆಗತ್ತೆ. ಅದನ್ನು ಗುರುತಿಸ್ಕೊಂಡ್ರೆ ನಿಮ್ಗೆ ಓದಲಿಕ್ಕೆ ಅನುಕೂಲ ಆಗತ್ತೆ ಅನ್ನೋದನ್ನು ಹೇಳ್ತಾ ನಾನು ಪದ್ಯಭಾಗಕ್ಕೆ ಬರ್ತೇನೆ. ಪೊಡವಿಯನು ಪಾವನವ ಮಾಡುತ್ತಾ ನಡೆದು ನಲವಿಂಬರುತ ಬರುತ್ತಲಿ ಬಡಗ ಭೂಮಿಯ ಪುಣ್ಯ ಪುರುಷರ ಚಾರು ಚರಿತೆಯನ್ನು ಬಿಡದೆ ನೋಡುವೆನು, ಅವರವರು ಬೇಡಿತ ಕೊಡುವೆನೆಂದು ಒಲಿತ ಒಲಿದು ಕರುಣದ ಕಡಲನಂತಿರೆ ಬಂದನು ಆ ಪ್ರಭುಲಿಂಗ ಲೀಲೆಯಲಿ. ಅಂದರೆ ಅಲ್ಲಮ ಪ್ರಭು ಹೇಗೆ ಹೊರಟಿದ್ದಾನೆ ಅಂದ್ರೆ, ಪೊಡವಿಯನು ಪಾವನವ ಮಾಡುತ್ತಾ. ಇಲ್ಲಿ ಪೊಡವಿ ಅಂದ್ರೆ ಅಡವಿ ಅಂತಲ್ಲ, ಅಲ್ಲಿ ರಾಜ್ಯ ಅಥವಾ ಊರು, ಆ ಪಟ್ಟಣವನ್ನ ಪಾವನ ಮಾಡ್ತಾ ನಡೆದು ಅತ್ಯಂತ ಸಂಚಾರ ಮಾಡ್ತಾ ನಲವಿಂಬರುತ್ತಾ ಅತ್ಯಂತ ಖುಷಿಯಿಂದ ಬರ್ತಾ. ಅದಕ್ಕೇನೆ ನಾವು ಎಲ್ಲ ಶರಣ ಅಥವಾ ಎಲ್ಲ ಈ ಪರಂಪರೆಯ ನೆಲೆಯಲ್ಲಿ ಜಂಗಮ ಶೀಲವನ್ನು ನೀವು ಗಮನಿಸ್ಬೋದು. ಹಾಗಾಗಿ ನಡೆದು ನಲವಿಂ ಅತ್ಯಂತ ಖುಷಿಯಿಂದ ನಡೀತಾ ಬರ್ತಾ ಬರುತ್ತಲಿ ಬಡಗ ಭೂಮಿಯ ಉತ್ತರ ಭೂಮಿಯ ಪುಣ್ಯ ಪುರುಷರ, ಉತ್ತರದಲ್ಲಿ ಆಳಿ ಹೋಗಿರುವ ಪುಣ್ಯ ಪುರುಷರ ಚರಿತ್ರೆಯನ್ನ ತಿಳಿಸ್ಕೊಳ್ತಾ ಹೇಳ್ತಾ ಬಿಡದೆ ನೋಡುವೆನು. ಅವರನ್ನು ಕೂಡ ತಿಳ್ಕೊಳ್ತಾ ಬರ್ತಾ ಇದ್ದಾರೆ. ಅವರವರು ಬೇಡಿತ, ಯಾರ್ಯಾರು ಏನೇನ್ನ ಬೇಡ್ತಾರೋ ಅವರವರಿಗೆ ಕೊಡ್ತಾ ಒಲಿದು ಅವರಿಗೆ ಆ ನೆಲೆಯಲ್ಲಿ ನಿಂತು ಅವರ ಇಷ್ಟಾರ್ಥವನ್ನು ಪೂರೈಸ್ತಾ ಕರುಣದ ಕಡಲನಂತಿರೆ, ಅತ್ಯಂತ ಕರುಣೆಯೇ ಕಡಲಾಗಿರ್ತಕ್ಕಂತಹ ಈ ಅಲ್ಲಮ ಬಂದನು ಪ್ರಭುಲಿಂಗ ಲೀಲೆಯಲ್ಲಿ. ಈ ಪ್ರಭುದೇವರ ಆ ಲೀಲೆಯಲ್ಲಿ, ಚಾಮರಸನ ಪ್ರಭುದೇವರ ಲೀಲೆಯಲ್ಲಿ, ಪ್ರಭುಲಿಂಗ ಲೀಲೆಯಲ್ಲಿ ಈ ಪ್ರಭುದೇವ ಅತ್ಯಂತ ಕರುಣಿನ ಆಸರೆಯ ನೆಲೆಯಲ್ಲಿ ಬರ್ತಕ್ಕಂಥದ್ದು. ಅವನನ್ನ ಕರುಣಾಮಯಿ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಕರುಣದ ಕಡಲು ಅಂದರೆ ಅದರ ಅಗಾಧತೆಯನ್ನು ನೀವು ಗಮನಿಸ್ಕೋಬೇಕು. ಇನ್ನೂ ಒಂದು ಮಾತಿದೆ, ಬೇಡಿತ ಕೊಡುವೆನೆಂದನು ಒಲೆದು. ಅವರು ಏನು ಬೇಡ್ತಾರೆ ಅದನ್ನು ಕೊಡೋದು ನನ್ನ ಧರ್ಮ ಅಂತ ಹೇಳ್ತಾ ಅವರಿಗೆಲ್ಲ ಕೊಡ್ತಾ ಅವರ ಸಂತೋಷವೇ ನನ್ನ ಸಂತೋಷ ಅಂತ ಭಾವಿಸಿರ್ತಕ್ಕಂತಹ ಈ ಅಲ್ಲಮನ ಚರಿತೆ ಮುಂದುವರಿಯುತ್ತೆ ಅನ್ನೋದನ್ನ ಇಲ್ಲಿ ಗಮನಿಸ್ತೀವಿ. ಉತ್ತರದ ಆ ಪ್ರದೇಶದಲ್ಲಿರ್ತಕ್ಕಂತಹ ಅತ್ಯಂತ ಪುಣ್ಯಪುರುಷರನ್ನ ನೆನೆಸ್ಕೊಳ್ತಾ ಬರ್ತಾ ಇರೋ ಸಂದರ್ಭದಲ್ಲಿ ಈ ಪದ್ಯಭಾಗ ನೋಡಿ.
ನಿಧಿಯ ಚಿಂತಾಮಣಿಯ ದಿವ್ಯೌಷಧಿಯ ಪರುಷದ ಕಣಿಯ ಸುಲಲಿತ ಸುದೆಯ ಬಿಲಗಳ ಸಿದ್ಧರಸ ಪಾದುಕೆಯನ್ ಅಂಜನವ ನಿಧಿ ನಿಧಾನದ ವಸ್ತುಗಳ ತಮ್ಮಿದಿರಲ್ ಅರಸುವ ಸಾಧಕರ ತವ ನಿಧಿಯನಿಪ ಶ್ರೀಗಿರಿಯ ಕಂಡನು ಬರುತ ಪ್ರಭುರಾಯ. ಉತ್ತರದ ಆ ರಾಜ್ಯಗಳಲ್ಲಿ ಅಥವಾ ಉತ್ತರದ ಆ ಭೂಪ್ರದೇಶಗಳಲ್ಲಿ ಶ್ರೀಗಿರಿಯನ್ನು ಕಾಣ್ತಾ ಇದ್ದಾನೆ. ಆ ಶ್ರೀಗಿರಿ ಹೇಗಿದೆ ಅನ್ನುವ ಒಂದು ಆತ ಮಾತುಗಳನ್ನು ಇಲ್ಲಿ ಪ್ರಭುದೇವ ಚಾಮರಸ ನಿರ್ಧರಿಸ್ಕೊಂಡು ನೋಡ್ತಾ, ನಿಧಿಯ ಚಿಂತಾಮಣಿ ಅಂದರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ನಿಧಿಯನ್ನು ಹೊಂದಿರತಕ್ಕಂಥದ್ದು, ದಿವ್ಯ ಔಷಧಿಯ ಅತ್ಯಂತ ಔಷಧಿಯುಕ್ತವಾಗಿರ್ತಕ್ಕಂಥ ಗಿಡಮರಗಳನ್ನು ಹೊಂದಿರತಕ್ಕಂಥದ್ದು, ಪರುಷದ ಕಣಿ ಮುಟ್ಟಿದರೆ ಚಿನ್ನವಾಗ್ತಕ್ಕಂತಹ ಕಣಿಯನ್ನೇ ಹೊಂದಿರತಕ್ಕಂತಹ, ಸುಲಲಿತ ಸುದೆಗಳ ಬಿಲಗಳ, ಸುಲಲಿತ ಅಂದರೆ ಅತ್ಯಂತ ಸುಲಲಿತವಾಗಿ ಹರಿತಾ ಇರ್ತಕ್ಕಂತಹ ಅಮೃತದ ಉಪಾಧಿಯಲ್ಲಿರ್ತಕ್ಕಂಥ ನೀರಿನ ಬುಗ್ಗೆಗಳು, ಸಿದ್ಧರಸ ಪಾದುಕೆಯ ನಂಜನವ ನಿಧಿ ನಿಧಾನದ ವಸ್ತುಗಳು. ಈ ರೀತಿಯಾಗಿ ಸಿದ್ಧವನ್ನ ಉಂಟು ಮಾಡ್ತಕ್ಕಂಥ ಅಂಜನವನ್ನ ನಿಧಿ ನಿಧಾನದ ವಸ್ತುಗಳನ್ನ ತಮ್ಮಿದಿರಲ್ ತಮ್ಮಿದಿರಿನಲ್ಲೇ ಅರಸುವ ಹುಡುಕುವ ಸಾಧಕರ ಅತ್ಯಂತ ಸಾಧಕ ಮಹಾನುಭಾವರ ತವ ನಿಧಿ ಎನಿಪ ಅತ್ಯಂತ ಶ್ರೇಷ್ಠ ನಿಧಿ ಅನ್ಸ್ಕೊಂಡಿರ್ತಕ್ಕಂಥ ಶ್ರೀಗಿರಿಯನ್ನ ಕಾಣ್ತಾನೆ. ಅಂದರೆ ಸಾಧಕರಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನ, ಅಲ್ಲಿ ಎಲ್ಲವೂ ಇದೆ. ಏನಿಲ್ಲ ಅನ್ನೋದಕ್ಕಿಂತ ಏನಿಲ್ಲ ಅನ್ನೋದಕ್ಕಿಂತ ಏನಿದೆ ಅನ್ನೋದನ್ನೇ ನೋಡುವಂಥ ಮನಸ್ಥಿತಿಯಲ್ಲಿ ಸಾಧಕರಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ನಾವು ಗಮನಿಸೋದಕ್ಕೆ ಸಾಧ್ಯತೆಗಳಿದೆ. ಅಲ್ಲಿನ ಶ್ರೀಗಿರಿಯ ಚಿತ್ರಣವನ್ನು ಕೊಡ್ತಾರೆ. ಪ್ರಾಕೃತಿಕ ಚಿತ್ರಣವನ್ನು ಗಮನಿಸಿ. ನಡೆವ ಲತೆಗಳು ನಗುವ ಗಿಡಗಳು, ನುಡಿಯುವ ಶಿಲೆಗಳು ತೇಜದಿಂದ ಉರಿಯಿಡುವ ತರುಗಳು, ದಿವ್ಯ ರುಚಿಗಳ ನೀವ ಗುಲ್ಮಗಳು, ಕುಡಿದಡದಂತಃಕರಣ ಶುದ್ಧಿಯ ಕೊಡುವ ಮಡುಗಳು, ಜಾತಿ ವೈರವ ತೊಡದ ಖಗ ಮೃಗ ಮೆರೆದುದು ಆ ಶ್ರೀಗಿರಿಯ ಶಿಖರದಲ್ಲಿ. ಆ ಶ್ರೀಗಿರಿ ಸಾಧಕರ ದಿವ್ಯ ಔಷಧ ಚಿಂತಾಮಣಿಯ ಇವಷ್ಟಕ್ಕೆ ಅಲ್ಲ, ಲತೆಗಳು ನಡೆದಾಡ್ತಾ ಇವೆ. ಅಂದರೆ ಅಷ್ಟರ ಮಟ್ಟಿಗೆ ಅತ್ಯಂತ ಸುಮಧುರವಾಗಿ ಬೆಳೆದಿವೆ. ನಗುವ ಗಿಡಗಳು ಅಂದರೆ ಮನೋಹರವಾಗಿರ್ತಕ್ಕಂಥ ಸಸ್ಯಕಾಶಿಯಲ್ಲಿದೆ. ನುಡಿಯುವ ಶಿಲೆಗಳು, ನಾವು ಶಿಲೆಗಳು ಶಿಲೆಗಳು ಸಂಗೀತವ ಹಾಡುವೆ ಅಂತಕ್ಕಂಥ ಹಾಡನ್ನು ನೆನೆಸ್ಕೊಂಡ್ರೆ ಹಾಗೆ ಶಿಲೆಗಳಲ್ಲಿ ಕೂಡ ಸಂಗೀತ ಹೊರಡ್ತಕ್ಕಂಥ ರೀತಿಯಲ್ಲಿ ನುಡಿತಕ್ಕಂಥ ಶಿಲೆಗಳು. ತೇಜದಿಂದುರಿ ಹಿಡುವ ತರುಗಳು ಅಂದರೆ ಅತ್ಯಂತ ತೇಜದಿಂದ ಕುಡಿತಾ ಇರ್ತಕ್ಕಂತಹ ಇಲ್ಲಿನ ಪ್ರಾಣಿ ಪಕ್ಷಿಗಳಿದೆ, ತರು ಗಿಡ ಮರಗಳಿರ್ತಕ್ಕಂಥದ್ದನ್ನೇ ಗಮನಿಸ್ಬೋದು.
ದಿವ್ಯ ರುಚಿಗಳ ನೀವ ಗುಲ್ಮಗಳು, ಅತ್ಯಂತ ಶ್ರೇಷ್ಠ ಅತ್ಯಂತ ರುಚಿಯುಕ್ತವಾಗಿರ್ತಕ್ಕಂತಹ ಆ ಗಿಡಮರಗಳು, ಗುಲ್ಮಗಳು ಅಂದರೆ ಅಲ್ಲಿನ ಪೊದೆಗಳು, ಕುಡಿದು ಅಂತಃಕರಣ ಶುದ್ಧಿಯ ಕೊಡುವ ಮಡುಗಳು ಅಂದರೆ ಅಲ್ಲಿನ ನದಿ ಮಡುಗಳು ಹೇಗಪ್ಪ ಇದೆ ಅಂದರೆ ಆ ನೀರನ್ನು ಕುಡಿದ್ರೆ ಅತ್ಯಂತ ಶುದ್ಧಿ ಆಗ್ತಕ್ಕಂತಹ ಅಂತಃಕರಣವನ್ನು ಉಂಟು ಮಾಡ್ತಕ್ಕಂತಹ ಇದು. ಅಷ್ಟೇ ಅಲ್ಲ, ಜಾತಿ ವೈರವ ತೊಡದ ಖಗಮೃಗ, ಅತ್ಯಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಅಲ್ಲಿನ ಕಾಡಲ್ಲಿರ್ತಕ್ಕಂತಹ ಪ್ರಗ ಖಗ ಮೃಗ ಪಕ್ಷಿಗಳು ಅಂತಂದರೆ ಅಲ್ಲಿರ್ತಕ್ಕಂಥ ಪಕ್ಷಿ ಮತ್ತು ಮೃಗಗಳು ಜಾತಿ ವೈರತ್ವವನ್ನು ಬಿಟ್ಟಿದೆ. ಅಂದರೆ ನಮ್ಗೆ ಗೊತ್ತಿದೆ, ಹಾವು ಮುಂಗ್ಸಿ ಆ ತ ಆ ಥರದ ನೆಲೆಯಲ್ಲಿರ್ತಕ್ಕಂತಹ ಹುಲಿ, ಆನೆ, ಸಿಂಹಾನೆ ಈ ಥರದ ನೆಲೆಯಲ್ಲಿ ವಿರೋಧಾಭಾಸದಲ್ಲಿರ್ತಕ್ಕಂಥ ಪ್ರಾಣಿಗಳು ಯಾವುದೇ ರೀತಿಯ ವೈರತ್ವವನ್ನು ನೋಡದೆ ಸಮತಾನದಲ್ಲಿ ಸಮನ್ವಯದಿಂದ ಬದುಕ್ತಾ ಇರ್ತಕ್ಕಂಥದ್ದನ್ನು ಅಲ್ಲಿ ನಾವು ನೋಡಬಹುದು ಅನ್ನೋದನ್ನು ಹೇಳ್ತಾನೆ ಅಂತ. ಅಂತಹ ಸಂದರ್ಭ ನೋಡಿದಾಗ ಮತ್ತೆ ಎಷ್ಟನ್ನು ಹೇಳ್ತಾನೆ ನೋಡಿ, ಏರಿ ನೋಡಲು ಸತ್ಯಲೋಕಕ್ಕೆ ಹಾರಿಸುವ ಗಿರಿಶಿಖರಗಳು ಅಂದರೆ ಆ ಶ್ರೀಗರ ಶ್ರೀಗಿರಿಯ ನೆಲೆ ಹೆಂಗಿದೆಯಪ್ಪ ಅಂದರೆ ಆಕಾಶಕ್ಕೆ ಅಂದರೆ ಸತ್ಯಲೋಕಕ್ಕೆ ಆರಿಸುವ ಗಿರಿಶಿಖರಗಳಾಗಿ ಕಾಣಿಸ್ತಾ ಇದೆ. ಮಿಗೆ ಮೀರಿ ಒಕ್ಕಡೆ ಸಪ್ತ ಪಾತಾಳದ ಸಗಾಟಿಕೆಯ ತೋರಿಸುವ ಬಿಂಕದ ವಿಲಂಗಗಳು. ಮೇಲೆ ನೋಡಿದ್ರೆ ಆ ರೀತಿಯ ಸತ್ಯಲೋಕವನ್ನೇ ಮುಟ್ತಾ ಇವೇನೋ ಅನ್ನೋಂಥ ಗಿರಿಶಿಖರಗಳು. ಇನ್ನು ಈ ಕಡೆಗೆ ನೋಡಿದ್ರೆ ಸಪ್ತ ಪಾತಾಳದ ಸಗಾಟಿಕೆಯ ತೋರಿಸುವ ಬಿಂಕದ ವಿಲಗಳು, ಅತ್ಯಂತ ಗಾಂಭೀರ್ಯದ ಅಥವಾ ಭಯನ್ನುಂಟು ಮಾಡ್ತಕ್ಕಂತಹ ಈ ತೊರೆಗಳು. ಸಾರಿ ಸಾಧಕರೇನು ಬಗೆದುದ ಏರಿಕೊಡುವ ಸವಸ್ತವಿರ್ದವು ಪರ್ವತಾಗ್ರದಲ್ಲಿ. ಸಾಧಕರೇನು ಅಲ್ಲಿ ಅರಸಿ ಬಂದಿರತಕ್ಕಂಥ ಸಾಧಕರನ್ನು ಏನೇನು ಬಗೀತಾರೋ, ಏನೇನು ಕೇಳ್ತಾರೋ, ಏನೇನು ಬೇಕು ಅಂತಾರೋ ಅವೆಲ್ಲ ಸಮಸ್ತವಿರ್ದವು, ಎಲ್ಲವೂ ಸಮಸ್ತವೂ ಈ ಶ್ರೀಗಿರ ಪರ್ವತದ ಶ್ರೀಖಂಡದಲ್ಲಿ ಇದ್ದು ಅನ್ನೋದನ್ನ ಮಾತನ್ನು ಹೇಳ್ತಾನೆ. ಆ ಮಹಾ ಶ್ರೀಗಿರಿಯ ಇಂತಹ ಶ್ರೀಗಿರಿಯನ್ನ ನೋಡ್ತಾ ಇರ್ತಕ್ಕಂಥ ಅಲ್ಲಮ ಈ ರೀತಿಯ ವಿವಿಧ ರೀತಿಯಲ್ಲಿ ಅನೇಕ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಅಂಶ ನೋಡ್ತಾ ಈ ಮಹಾ ಶ್ರೀಗಿರಿಯ ಶಿಖರದ ಕಾಮಿತಾರ್ಥವ ಹಡವೆನೆಂದು ಉದ್ದಾಮತೆಯ ಗೋರಕ್ಷಕನೆಂಬ ಸಮಸ್ತ ಸಾಧಕನು ಪ್ರೇಮದಿಂದಿರುತ್ತಿರಲ್ ಆ ಕಾದಿನ ವಿ ಮನೋಹರ ಮೂರ್ತಿಮಯ ನಿಸ್ಸೀಮನಲ್ಲಮನಲ್ಲಿ ಗೈತಂದನು ವಿನೋದದಲ್ಲಿ. ಹೀಗೆ ಅಲ್ಲಮ ಆ ಉತ್ತರದ ಸಾಧಕ ಪುರುಷರನ್ನು ನೋಡ್ತಾ ಅವ್ರು ಬೇಕಿದ್ದನ್ನು ಕೊಡ್ತಾ ಬರ್ತಾ ಇರಬೇಕಾದ್ರೆ ಈ ಶ್ರೀಗಿರಿಯ ಈ ರೀತಿಯ ಎಲ್ಲ ರೀತಿಯ ಅವಕಾಶಗಳಿಂದ ಮಿಂಚಲ್ಪಡ್ತಾ ಇರ್ತಕ್ಕಂತಹ ಶ್ರೀಗಿರಿಯ ಬಳಿಗೆ ಬರ್ತಾನೆ. ಅಲ್ಲಿ ಎಲ್ಲ ಇಷ್ಟಾರ್ಥಗಳನ್ನು ನಾನೇ ಪಡಿತೀನಿ ಅಂತ ಉದ್ದಾಮತೆ ಅಂತ ಪಡಿತೀನಕ್ಕಂತಹ ಕೊಡ್ತೀನಿ ಅಂತಕ್ಕಂಥ ಗೋರಕ್ಷಕ ಸಮಸ್ತ ಸಾಧಕನಾಗಿರ್ತಕ್ಕಂಥವನು ಅತ್ಯಂತ ಪ್ರೀತಿಯಿಂದ ಇರಬೇಕಾದ್ರೆ ಅಲ್ಲಿಗೆ ಆ ದಿನ ಈ ಮನೋಹರ ಮೂರ್ತಿಯಾಗಿರ್ತಕ್ಕಂತಹ ಅಲ್ಲಮನು ಆ ನಿಸ್ಸೀಮನಲ್ಲಮನಲ್ಲಿಗೆ ತಂದ ಅತ್ಯಂತ ಖುಷಿಯಿಂದ.
ಆದರೆ ಬಂದಂಥ ಸಂದರ್ಭದಲ್ಲಿ ಅತಿಥಿಗಳನ್ನ ಹೇಗೆ ಇದು ಮಾಡ್ಕೋಬೇಕು ಅನ್ನೋದನ್ನು ಗಮನಿಸ್ತಾನೆ. ಬರಲಿಕ್ಕೆ ಆ ಪ್ರಭುರಾಯನ ಅಡಿಗಳಿಗೆ ಎರಗಲೊಲ್ಲದೆ, ಯಾವಾಗ ನಾನು ಅನ್ನೋದು ಬಂತೋ, ಯಾವಾಗ ನಾನೊಬ್ಬ ಸಾಧಕ ಅನ್ನೋದು ಬಂತಾಗ ಬಂದಿರತಕ್ಕಂಥ ಅಲ್ಲಮನ ಪ್ರಭುರಾಯನ ಅಡಿಗಳಿಗೆ ಎರಗಲೊಲ್ಲದೆ ಅಮ್ಮಿನಿಂದಲೇ ಬೆರೆತು ಬಿಂಕದ ಬಿಮ್ಮಿನಲಿ ಕೈ ಮುಗಿದು ಶರಣೆಂದು ಗುರುತರಾಸನದಲ್ಲಿ ಮಿಗೆ ಕುಳ್ಳರಿಸಿ ಕೂರ್ಮೆಯಲಯ್ಯನಯ್ಯನೆ ಪರಿಮಿಡಿಯಲಮ್ಮಗೆ ಭಿನ್ನಯಿಸಿದನು ಗೋರಕ್ಷ. ಅಂದರೆ ತಾನು ಕೂತಿರ್ತಕ್ಕಂಥ ಸ್ಥಾನವನ್ನೂ ಏರದೆ ಅವನಿಗೊಂದು ತನಗಿಂತ ಒಂದಷ್ಟು ಕಡಿಮೆಯ ನೆಲೆಯಲ್ಲಿ ಒಂದು ಆಸನವನ್ನು ಕೊಟ್ಟು ಅವನನ್ನು ಬಿಲ್ಲಯಿಸ್ತಾನೆ. ಅಂದರೆ ಅಲ್ಲಿ ಆತಿಥ್ಯದ ನೆಲೆಯಲ್ಲಿ ಒಂದು ಪ್ರೀತಿ, ಅಲ್ಲಿ ಆತಿಥ್ಯದಲ್ಲಿ ಒಂದು ಆತನು ಇರಲಿಲ್ಲ ಅನ್ನೋದನ್ನು ಇಲ್ಲಿ ಗಮನಿಸಬಹುದು ಅಂತ ಅನಿಸುತ್ತೆ. ಇವತ್ತು ಇಲ್ಲಿಗೆ ನಿಲ್ಲಿಸ್ಕೊಳ್ಳಿ. ಮುಂದಿನ ಪದ್ಯದಲ್ಲಿ ಮುಂದಿನ ಭಾಗಗಳನ್ನು ಹೇಳೋಕ್ಕೆ ಪ್ರಯತ್ನ ಪಡ್ತೇನೆ. ಅಲ್ಲಮ ಸಾಧಕನಾಗಿರ್ತಕ್ಕಂಥ ಗೋರಕ್ಷಕನನ್ನು ಮೀಟ್ ಮಾಡಿದ್ದಾನೆ. ಅಲ್ಲಿ ಸಂದರ್ಭದಲ್ಲಿ ಅವನು ಏನು ಮಾಡ್ತಾನೆ ಅನ್ನೋದನ್ನು ನಾವು ನೋಡಿದ್ದೇವೆ. ಅದರ ನೆಲೆಯಲ್ಲಿ ಮುಂದಿನ ತರಗತಿಯಲ್ಲಿ ಮುಂದುವರಿಸ್ತೇನೆ. ಇವತ್ತು ಇಲ್ಲಿಗೆ ಸಾಕು. ನಮಸ್ಕಾರ.